ನಾನು ಮಾಧ್ಯಮದಲ್ಲಿ ಕೂಡ ನಿಮ್ಮಲ್ಲಿ ಕೇಳ್ಕೊಂತೀನಿ ಸರ್, ಮಾಧ್ಯಮದಲ್ಲಿ ಕೂಡ ಕೇಳ್ಕೊಂತೀನಿ ಸರ್, ದಯವಿಟ್ಟು ನಿಮಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ ಸರ್. ಇಂಥದ್ದೆಲ್ಲ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್. ಈಗ 9 ದಿನ ಹುಟ್ಟಿರ್ತಕ್ಕಂಥ ಮಗುನ್ ಬಿಟ್ಟು ಅವ್ನು ಬೆಟ್ಟಿಂಗ್ ಅಲ್ಲಿ ಸೋತು ಅವ್ನು ಕುಡಿತಾನೆ ಸಾಯ್ತಾನೆ ಅಂತಂದ್ರೆ, ಇವತ್ತು ಕೂಡ ನಮಗೂ ಕೂಡ ಆರಕ್ಷಕ ಠಾಣೆ ಒಂದು ನಮ್ಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಪೊಲೀಸ್ ಇಲಾಖೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ನಾನು ಹಿಂಗಾಗುತ್ತೆ ಹಿಂಗಾಗುತ್ತೆ ಸರಿಪಡಿಸ್ಕೊಳ್ಳಿ ಅಂತ ನಾನು 6 ತಿಂಗಳ ಹಿಂದೆ ಹೇಳ್ತಾನೆ ಇದ್ದೀನಿ. ಅದು ಒಂದಕ್ಕೆ ಬೆಟ್ಟಿಗೆ ಬಂದಿದೆ, ಏನೋ ಸತ್ತಿರೋದು ಒಂದು ಬೆಳಕು ಬಂದಿದೆ. ನೋಡ್ತಾ ಇರಿ, ಈ 15 ದಿವಸ ಎಷ್ಟು ಬರ್ತದೆ ನೋಡ್ತಾ ಇರಿ.
ಒಂದು ಪರ್ಸನಲ್ ಕೆಲವು ಪೊಲೀಸವರು ಅಧಿಕಾರಿಗಳು ಅಂತಲ್ಲ, ಕೆಲವರು ಪೊಲೀಸರು ಈ ಬೆಟ್ಟಿಂಗ್ ಅವ್ರ ಜೊತೆ ಶಾಮೀಲಾಗಿದ್ದಾರೆ.
ಅಲ್ಲ, ನೀವು ಮಾಧ್ಯಮದವ್ರು ಏನ್ ಹೇಳ್ತೀರಿ, ಪೊಲೀಸವರು ಮಿಂಗಲ್ ಆಗಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಬರಕ್ ನಿಮ್ಗೇನ್ ಪ್ರಾಬ್ಲಮ್? ಬರೀರಿ, ನೇರವಾಗಿ ಬರೀರಿ. ಯಾರಿಗೇನ್ ನಾವು ಭಯ ಬೀಳ್ಬೇಕು? ಯಾವ ಪೊಲೀಸ್ ಅಧಿಕಾರಿ ಬೆಟ್ಟಿಂಗ್ ಜೊತೆ ಮಿಂಗಲ್ ಆಗಿದಾರೋ ಅವ್ರ ಹೆಸರು ನೇರವಾಗಿ ಬರೀರಿ.
ಪಬ್ಲಿಕಲ್ಲಿ ಮಾತಾಡ್ಕೊಳ್ತಾರೆ ಸರ್.
ಹಾ, ಮಾಡ್ಲಿ.
ಹೇಳ್ತಾರೆ ಸರ್.
ನೀವು ಅದನ್ನ ನೀವು ನೇರವಾಗಿ ಯಾವತ್ತು ನೀವು ಮಾಡ್ತೀರಿ. ನಾನ್ ನೇರ ನೋಡಿ, ನಾನು ಯಾರಿಗೂ ಇದ್ ಮಾಡಲ್ಲ, ನಾನು ನೇರ ನೋಡಿ, ನಾನು ತಪ್ಪು ತಪ್ಪು ಒಪ್ಪು ಒಪ್ಪು ಅಂತ ಹೇಳ್ತೀನಿ. ನಾನು ಯಾವತ್ತೂ ಬಚ್ಚಿಟ್ಕೊಂಡು ಮಾತಾಡೋದಿಲ್ಲ, ನನ್ನ ಹತ್ರ ಇವೆಲ್ಲ. ನಾನು ಹೇಳಿದ್ದೀನಿ, ನೆಕ್ಸ್ಟ್ ಏನಾದ್ರು ಘಟನೆ ಆದ್ರೆ ಪೊಲೀಸ್ ಇಲಾಖೆನೇ ಕಾರಣ. ಬೇರೆ ಖಾಸಗಿ ವ್ಯವಹಾರಗಳು ಬಿಟ್ಟು, ಯಾವ್ದೋ ಸಿವಿಲ್ ವ್ಯವಹಾರ ಸ್ಟೇಷನ್ ಅಲ್ಲಿ ಮಾಡೋದ್ ಬಿಟ್ಟು, ಇದನ್ನ ದಯವಿಟ್ಟು ಯುವಕರು ತಡೆದ್ರೆ ನಿಮ್ಮನೆ ಬಾಗ್ಲು ಚೆನ್ನಾಗಿರುತ್ತೆ, ನಮ್ಮನೆ ಬಾಗ್ಲು ಚೆನ್ನಾಗಿರ್ತದೆ. ನಮ್ ಭಗವಂತ ಅಧಿಕಾರ ಕೊಟ್ಟಿದ್ದಕ್ಕೆ ನಮ್ಗೆ ದೇವರೆಲ್ಲ ಅನ್ಕೊಂಡು ನಮ್ಮ ಕುಟುಂಬಕ್ಕೆ ಚೆನ್ನಾಗಿರ್ತದೆ ಅಂತ ಬಯಸ್ತೀನಿ.
ಸರ್, ಈಗ ಈ ಬೆಟ್ಟಿಂಗ್ ವಿಚಾರದಲ್ಲಿ ತಾವು ಹೇಳ್ತಾರೆ, ಕೆಲವರು ಮಾತ್ರ ಅವರು ಅರೆಸ್ಟ್ ಮಾಡ್ತಾರೆ, ಕಿಂಗ್ ಪಿನ್ಗಳಿಗೆ ಜೊತೆ ಶಾಮೀಲ್.
ನನಗೆ ಮುಳಬಾಗಲ್ ರೂರಲ್ ಇಂದನೂ ಸಮಸ್ಯೆ ಇಲ್ಲ, ಟೌನ್ ಇಂದನೂ ಸಮಸ್ಯೆ ಇಲ್ಲ ನನಗೆ. ನನಗೆ Political ಒಂದ್ ಏರಿಯಾದಿಂದ ನಂಗೆ ತುಂಬಾ ಸಮಸ್ಯೆ ಬರ್ತದೆ, ನಂಗಲಿ ಏರಿಯಾ ಸಮಸ್ಯೆ ಬರ್ತಾ ಇದೆ ಅದಲ್ವಾ. ನಾನು ಈಗಾಗಲೇ ಬೆಳಗ್ಗೆ ಹೋಮ್ ಮಿನಿಸ್ಟರ್ ಜೊತೆ ನಾನು ಮಾತಾಡಿದ್ದೀನಿ, ನಾಳೆ ಅಥವಾ ನಾಳಿದ್ದು ಮನೆಗೆ ಹೋಗ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿವರವನ್ನ ನಾನು ತಿಳಿಸೋ ಜವಾಬ್ದಾರಿ ಮಾಡ್ತೀನಿ ನನಗೆ. ಯಾಕಂದ್ರೆ ಆ ಸ್ಟೇಷನ್ ನಲ್ಲಿ ಈ ಸಿವಿಲ್ ಸಂಬಂಧಪಟ್ಟ ಖಾಸಗಿ ವ್ಯವಹಾರ ಜಾಸ್ತಿ ನಡೀತಾ ಇದೆ. ಇಂಥದಕ್ಕೆಲ್ಲ ಸಂಬಂಧಪಟ್ಬಿಟ್ಟು ಯಾವ್ದೋ ಕೋರ್ಟ್ ಅಲ್ಲಿ ಇರ್ತಕ್ಕಂಥ ವ್ಯವಹಾರ ತಂದು ವ್ಯವಹಾರ ಮಾಡಕ್ಕೆ ಹೋಗ್ತಾರೆ. ನಾನು ನನ್ನ ಇದಕ್ಕೆ ತಕ್ಕಂಗೆ ಎಲ್ಲ ಅಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದೀನಿ. ನಾನು ಇವತ್ತು ಈವ್ನಿಂಗ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹತ್ರ ಮಾತಾಡ್ತೀನಿ, SP ಹತ್ರ ಮಾತಾಡ್ತೀನಿ. ಅದಾದ್ಮೇಲೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ನಾನು. ನಾಳೆ ಅಥವಾ ನಾಳೆ ಹೋಗಿ ಮನೆಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದ್ರೆ ನಾಳೆ ನಾನು ಒಂದ್ ದಿವಸ ಬೀದಿಗೆ ಇಳಿದಾಗ ನನಗೆ ಯಾಕೆ ಹೇಳಿಲ್ಲ ಅನ್ನೋ ಮಾತು ಬರಬಾರ್ದು, ಅದಕ್ಕೋಸ್ಕರ ನಾನು ಮಾಡ್ತೀನಿ.
ಅಲ್ಲ ಸರ್, ಬೆಟ್ಟಿಂಗ್ ವಿಚಾರಕ್ಕೆ ಸೈಬರ್ ಕ್ರೈಮ್ ವಿಭಾಗನೇ ಇದೆ, ಅವ್ರು ಈಸಿಯಾಗಿ ಕಂಡುಹಿಡಿಬೋದು.
ಸೈಬರ್ ಕ್ರೈಮ್ ಎಲ್ಲಿದೆ ಸರ್? ಸೈಬರ್ ಸತ್ ಸುಮಾರು ದಿವಸ ಆಗಿದೆ. ಮುಳಬಾಗಲ್ ಸೈಬರ್ ಕ್ರೈಮೇ ಇಲ್ಲ, ಸತ್ ಸುಮಾರು ದಿವಸ ಆಗಿದೆ. ಎಲ್ಲ ತರ ಯಾರಿಗ ಪೋಕ್ಸ್ಕೋಸ್ ಯಾರೋ ಮಾಡ್ತಾರೆ, ಯಾರೋ ಡೀಲ್ ಮಾಡ್ತಾರೆ, ಲ್ಯಾಂಡ್ ಯಾರೋ ಡೀಲ್ ಮಾಡ್ತಾರೆ. ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ. ನಮ್ಗೆ ಡೀಲ್ ಆದ್ರೆ ಸಾಕು, ಯಾವ ಕೇಸ್ ಅಂತ ನಮ್ಗೇನು ಅವಶ್ಯಕತೆ ಇಲ್ಲ, ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮ್ಗೆ. ಯಾಕೆ SP ಅವರು ಇನ್ನೂ ಇದ್ರ ಬಗ್ಗೆ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ಮಾಹಿತಿ ಇದೆಯೋ ಇಲ್ಲೋ ಅಂತ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ದೇವರ. ಅದಲ್ಲ, ಯಥೇಚ್ಛವಾಗಿ ಗಾಂಜಾ ಸಪ್ಲೈ ಆಗ್ತದೆ.
ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛ ಗಾಂಜಾ ಸಪ್ಲೈ ಆಗ್ತಾ ಇದೆ. ಅರ್ಥ ನಿಮ್ಗೆ? ಬೆಟ್ಟಿಂಗ್ ದಂಧೆ ನಡೀತಾ ಇದೆ. ಇತ್ತೀಚೆಗೆ ಇದು ಬೇರೆ ಸ್ಟಾರ್ಟ್ ಆಗಿದೆ, ಮರಳು ದಂಧೆ. ಕೆರೆ ಹೆಸರು ಹೇಳ, ಎಷ್ಟೊತ್ತು ಗಾಡಿ ಪಾಸ್ ಆಗ್ತದೆ ಅಂತ ಹೇಳ. ನಿಮ್ಮ ಕುಮ್ಮಕ್ಕಿಲ್ದೆ, ನಿಮ್ಮ ಸ್ಟೇಷನ್ ಮಾಹಿತಿ ಇಲ್ಲದೆ ಮರಳು ಪಾಸ್ ಆಗ್ತಾ ಇದೆಯಾ? ಪಾಸ್ ಆಗ್ತಾ ಇದೆಯಾ? ಇದಕ್ಕೆಲ್ಲ ನೇರ ಅದ್ ಯಾಕಂತ ನನಗೂ ಅರ್ಥ ಇಲ್ಲ. ಶಾಮೀಲ್ ಆಗಿದ್ದಾರೋ ಇಲ್ಲ ಕಣ್ಮುಚ್ಕೊಂಡ್ ಕೂತವ್ರೋ ನನಗಂತೂ ಅರ್ಥ ಆಗ್ತಲ್ಲ. ಮುಂದಿನ ದಿವಸ ಕೇವಲ ನಿಮ್ಗೆ ಅದು ಹೇಳ್ಬಿಡು, ಕೇವಲ 15 ದಿವಸದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾನು ಶಾಸಕನಾಗಿ ರೆಡಿ ಇದ್ದೀನಿ.
ಒಬ್ಬ ಶಾಸಕರು ಅಲ್ಲಿ ಧ್ವನಿ ಎತ್ತಿ ನಿಮ್ಮ ಮಾತು ಬೆಲೆ ಇಲ್ಲ ಅಂದ್ರೆ ಪೊಲೀಸ್ ಅಧಿಕಾರಿ.
ಸರ್, ಬೆಲೆ ಇದೆ ಸರ್. ನಾನು ಅವ್ರು ಯಾರೋ ನಮ್ಮ ಯಾರೋ ಮಾಧ್ಯಮ ಮಿತ್ರರು ಹೇಳ್ತಾ ಇದ್ರು ಅದಲ್ಲ, ಆಚೆ ಇರ್ತಕ್ಕಂಥ ಕಳ್ಳನ್ ಕಂಡುಹಿಡಿಬೋದು, ಒಳಗಡೆ ಇರ್ತಕ್ಕಂಥ ಕಂಡುಹಿಡಿಯಕ್ಕೆ ಹೆಂಗಾಗುತ್ತೆ ಸರ್? ಅರ್ಥ ಆಯ್ತು ನಿಮ್ಗೆ? ಮಲಗಿರೋ ಎಬ್ಬರಿಸ್ಬೋದು, ಮಲಗಿರೋದು ಆಕ್ರಮಣ ಹೆಂಗೆ ಎಬ್ಬರ್ಸಕ್ಕಾಗುತ್ತೆ ಹೇಳಿ? ನಾನು ಇಲ್ಲಿ ತನಕ ಯಾವ ಇಲ್ಲಿಗಲ್ಗೂ ಕೈ ಹಾಕಿಲ್ಲ, ಮಾಡಿಸೋದು ಇಲ್ಲ. ದಯವಿಟ್ಟು ಮತ್ತೆ ಮತ್ತೆ ಮತ್ತೊಬ್ಬ ಶಾಸಕನಾಗಿ ತಮ್ಮ ಹತ್ರ ಎಚ್ಚರಿಕೆಯನ್ನು ಕಾಲ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿ, ನಿಮ್ಗೆ ಒಳ್ಳೆ ಹೆಸರಿದೆ, ಎಚ್ಚೆತ್ಕೊಳ್ಳಿ.